ನಮಸ್ಕಾರ ವೀಕ್ಷಕರೇ, ಇವತ್ತು ಸಣ್ಣುಂಡೆ ಬೋಂಡ ಅಂತ ನಮ್ಮೂರ್ ಸಂತೆಲಿ ಹಾಕ್ತಾರೆ. ಆ ರೀತಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಇನ್ನೂ ಹೆಚ್ಚಿನ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ವೀಕ್ಷಕರೇ, ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಒಂದು 100 ಗ್ರಾಮ್ ಆಗೋಷ್ಟು ತಗೊಂಡಿರೋದು. ಒಂದೇ ಒಂದು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಇದನ್ನ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬಹುದು. ನಾನು ಗರ್ಗರಿಯಾಗಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಒಂದೇ ಒಂದು ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇವಾಗ ವೀಕ್ಷಕರೇ, 2 ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿರುವಂತದ್ದು ಮತ್ತೆ ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಒಂದ್ 4 ಹಚ್ಕೊಂಡಿದ್ದೀನಿ. ಇದಕ್ಕೆ ಖಾರ ಜಾಸ್ತಿನೇ ಇರಬೇಕು, ನೀವು ಅಷ್ಟೇ ಖಾರ ಜಾಸ್ತಿನೇ ಹಾಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ ಮೆಣಸಿನ್ಕಾಯಿ ತಿನ್ನೋದಕ್ಕೂ ಬೋಂಡದ ಜೊತೆಗೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಚಿಟಿಕೆ ಚಿಟಿಕೆ ಸೋಡಾ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ. ಜಾಸ್ತಿ ಹಾಕೊಂಡ್ರೆ ನಿಮ್ ಬಾಣ್ಲಿಲಿ ಎಣ್ಣೆನೇ ಇರೋದಿಲ್ಲ, ಅಷ್ಟು ಇಂಕೋಬಿಡುತ್ತೆ ಬೋಂಡ ಎಲ್ಲ. ಮೊದಲಿಗೆ ನಾವು ಕಲಸ್ಕೋಬೇಕಾದ್ರೆ ಈರುಳ್ಳಿನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಹಿಟ್ಟಿಗೆ. ಈರುಳ್ಳಿ ಮಿಕ್ಸ್ ಆದ್ಮೇಲೆ ನೀರು ಹಾಕೊಂಡು ಕಲಸ್ಕೊಳ್ಳಿ ಚೆನ್ನಾಗಿ, ಗಂಟಿರ್ಬಾರ್ದು, ಆ ರೀತಿ ನೀವು ಕಲಸ್ಕೋಬೇಕು. ಬೋಂಡದ ಹಿಟ್ಟನ್ನ ಕಲ್ಸೋದ್ರಲ್ಲೇ ಗೊತ್ತಾಗುತ್ತೆ ಯಾವ ಥರ ಬೋಂಡ ಬರುತ್ತೆ ಅನ್ನೋದು. ನೀವು ತುಂಬ ತೆಳ್ಳಗೆ ಕಲಸಿದ್ರೆ ಒಂಥರ ಚಪ್ಪಟೆ ಆಗಿ ಬರುತ್ತೆ, ಕ್ರಿಸ್ಪಿಯಾಗಿ. ತುಂಬ ಗಟ್ಟಿಯಾಗಿ ಕಲಸಿದ್ರೆ ಏನೋ ಒಂಥರ ಗಟ್ಟಿಗಟ್ಟಿಯಾಗಿ ಬರುತ್ತೆ. ಮೀಡಿಯಮ್ ಅಲ್ಲಿ ಕಲಸ್ ನೋಡಿ, ಅವಾಗ ಎಷ್ಟು ಚೆನ್ನಾಗಿ ಬರುತ್ತೆ ಬೋಂಡ ಅಂತ ನೋಡಿ. ನಾನು ಈ ತರ ಮೀಡಿಯಮ್ ಆಗಿ ಕಲಸ್ಕೊಂಡು ಹಾಕ್ತಾ ಇದ್ದೀನಿ. ಸಣ್ಣ ಸಣ್ಣ ಬೋಂಡ ಹಾಕೋದು ಇದ್ರಲ್ಲಿ. ಈ ತರ ಸಣ್ಣ ಬೋಂಡ ನಮ್ಮೂರ್ ಸಂತೆಲಿ ಹಾಕ್ತಾ ಇದ್ರು. 10 ರೂಪಾಯಿಗೆ 10 ಬೋಂಡ ಅಂತ ಮಾರೋರು. ಒಂದ್ಸಲ ಬಾಯಿಗೆ ಇಕ್ಕಂದ ತಕ್ಷಣನೇ ಅದಾದ ಖಾಲಿನೇ ಆಗೋಗೋದು. ಇವಾಗ ಈ ಕಡೆ ಗ್ಯಾಸ್ ಮೇಲೆ ಬಾಣ್ಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಬೋಂಡನ ಸ್ವಲ್ಪ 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 ಸ್ವಲ್ಪನೇ ಹಿಟ್ಟಲ್ಲಿ ಹಾಕೊಂಡು ಬಿಡ್ತಾ ಇದ್ದೀನಿ. ನೀವೇ ನೋಡಿ ನಾನು ಎಷ್ಟೆಷ್ಟು ಹಾಕ್ತಾ ಇದ್ದೀನಿ ಅಂತ. ಸಣ್ಣಗೆ ಹಾಕ್ಬೇಕು ಅಷ್ಟು. ಒಂದ್ ಸ್ವಲ್ಪ ಒಂದು 3 ಬೆಳ್ಳಿದೆಯಲ್ಲ, ಅದ್ರಲ್ಲಿ ಅರ್ಧ ಅರ್ಧ ಆಗೋಷ್ಟು ಹಿಟ್ಟು ತಕೊಂಡು ಎಣ್ಣೆಗೆ ಬಿಡಿ, ಅವಾಗ ಕರೆಕ್ಟಾಗಿ ಬರುತ್ತೆ. ನಾನು ಎಣ್ಣೆ ತಗೊಂಡಿರೋದು ಇದು ಎರಡನೇ ಸಲ ಆ ಎಣ್ಣೆಯಲ್ಲಿ ತೇಲಿಸ್ತಾ ಇದ್ದೀನಿ, ಅದಕ್ಕೆ ಎಣ್ಣೆ ಆ ಥರ ಇದೆ. ಎಣ್ಣೆಯಲ್ಲಿ ಏನೇನೋ ಬಿದ್ದಿದೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ನಾನು ಎರಡನೇ ಸಲ ಇದನ್ನ ಎಣ್ಣೆನ ಯೂಸ್ ಮಾಡ್ತಾ ಇರೋದು, ಅದಕ್ಕೋಸ್ಕರ ಆಗಿದೆ ಅಷ್ಟೇ. ಈ ಬೋಂಡನ ಎಣ್ಣೆನಲ್ಲಿ ತೇಲ್ಸೋದು ಒಂದು 5 ನಿಮಿಷ ಕೆಲಸ ಅಷ್ಟೇ, ಆರಾಮಾಗಿ ತೇಲ್ಸ್ಕೋಬೋದು. ನೋಡಿ, ಒಂದೇ ಒಂದು ನಿಮಿಷಕ್ಕೆ ಕೆಳಗಡೆ ಎಲ್ಲ ಬೆಂದೋಗ್ಬಿಟ್ಟಿದೆ. ಇವಾಗ ನೀಟಾಗಿ ಒಂದ್ ಕಡೆಯಿಂದ ಮಗ್ಚಾಕೋತಾ ಬರೋಣ. ನೀಟಾಗಿ ಮಗ್ಚಾಕೊಳ್ಳಿ. ನಾವು ಯಾವ ತರ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ ಅಂತಂದ್ರೆ ವೀಕ್ಷಕರೇ, ಅದು ಕೆಂಪುಗೆ ಬ್ರೌನ್ ಕಲರ್ ಬರಬೇಕು, ತುಂಬಾ ರೋಸ್ಟ್ ಆಗ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಲಿ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಗ್ಯಾಸ್ನ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಂದ್ ಕಡೆ ಸೀದೆ ಹೋಗ್ಬಿಡುತ್ತೆ, ಹಾಗಾಗುತ್ತೆ. ಈ ತರ ಬೋಂಡ ಹಾಕಿದ್ರೆ ಒಂದು 100 ಗ್ರಾಂ ಕಡಲೆ ಹಿಟ್ಟಿಗೆ ತಟ್ಟೆ ತುಂಬ ಬೋಂಡಗಳಾಗಿ ಹೋಗ್ತವೆ. ಒಂದು 35-45 ಕಂಪಲ್ಸರಿ ಆಗೇ ಆಗ್ತವೆ ಬೋಂಡ.
ನೋಡಿ, ಈ ರೀತಿ ಬ್ರೌನ್ ಕಲರ್ ಬರಬೇಕು, ಚೆನ್ನಾಗಿ ರೋಸ್ಟ್ ಆಗಬೇಕು, ಆದರೆ ಸೀದೋಗ್ಬಾರ್ದು. ಆ ರೀತಿ ನಾವು ತೇಲಿಸ್ಕೋಬೇಕಾಗುತ್ತೆ ಈ ಬೋಂಡನ. ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಮೂರ ಸಂತೆಯಲ್ಲಿ ಯಾವ ಥರ ಬೋಂಡ ಮಾಡ್ತಿದ್ರು ಅಂತ ನನ್ನ ಕಮೆಂಟಲ್ಲಿ ತಿಳಿಸಿ. ನೋಡಿ, ಬ್ರೌನ್ ಕಲರ್ ಈಗಾಗಲೇ ಬಂದಿದೆ. ನಾವೀಗ ಎತ್ಕೊಬಿಡೋಣ. ಇನ್ನೂ ನಾವು ಬಿಡ್ತೀವಿ ಅಂತ ಹೋದ್ರೆ ಸೀದೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ತಿಂಡಿಗೂ ಮಾಡ್ಕೋಬೋದು ನೀವು, ಆಮೇಲೆ ಊಟಕ್ಕೆ ಸೈಡ್ಸ್ ಆಗು ಬಳಸ್ಕೋಬೋದು, ಸ್ನ್ಯಾಕ್ಸ್ ಆಗು ಯೂಸ್ ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು. ನೋಡಿ, 100 ಗ್ರಾಂ ಕಡಲೆ ಹಿಟ್ಟಿಗೆ ಎಷ್ಟೊಂದು ಬೋಂಡ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.